ಹಲೋ ಎವ್ರಿವನ್, ನಲವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಅಲ್ಫಾ ಮತ್ತು ಬೀಟಾಗಳು ಪಿ ಆಫ್ ಎಕ್ಸ್ ಸಮ ಎಕ್ಸ್ ಘಾತ ಎರಡು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳಾದರೆ alpha square plus beta square ಬೆಲೆಯನ್ನು ಕಂಡುಹಿಡಿಯಿರಿ. ಕೊಟ್ಟಿರುವಂತಹ ಬಹುಪದೋಕ್ತಿ ಎಕ್ಸ್ ಘಾತ ಎರಡು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು. ಆದರ್ಶ ರೂಪದ ಜೊತೆಗೆ ಹೋಲಿಕೆ ಮಾಡಿದ್ರೆ ಎ ಬೆಲೆ ಒಂದು, ಬಿ ಬೆಲೆ ಮೈನಸ್ ನಾಲ್ಕು ಹಾಗೂ ಸಿ ಬೆಲೆ ಐದು ಅಂತ ಸಿಗ್ತಾ ಇದೆ. ಅವರು ಇನ್ನೂ ಅಲ್ಫಾ ಮತ್ತೆ ಬೀಟಾ ಶೂನ್ಯತೆ ಅಂತ ಹೇಳ್ತಾ ಇದ್ದಾರೆ. ಶೂನ್ಯತೆಗಳು ಮತ್ತೆ ಸಹಗುಣಕಗಳಿರುವಂತ ಸಂಬಂಧ ನೋಡೋದಿದ್ರೆ ಶೂನ್ಯತೆಗಳ ಮೊತ್ತ ಯಾವಾಗ್ಲೂ ಮೈನಸ್ ಬಿ ಬೈ ಎಗೆ ಸಮವಾಗಿರತ್ತೆ. ಇನ್ನು ಶೂನ್ಯತೆಗಳ ಗುಣಲಬ್ಧ ಸಿ ಬೈ ಎಗೆ ಸಮವಾಗಿರತ್ತೆ. ಸೊ ಇಲ್ಲಿ ನಾವು alpha plus beta minus B by A ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಆ ಬೆಲೆಯನ್ನ ನಾವು ಆದೇಶಿಸಿದ್ರೆ, ಈ ಒಂದು ಬೆಲೆಯನ್ನ ಆದೇಶಿಸಿದ್ರೆ ಬಿಯ ಬೆಲೆ ಮೈನಸ್ ನಾಲ್ಕು, so minus B minus of minus ನಾಲ್ಕು ಅಂತ ಆಗತ್ತೆ. ಎ ಬೆಲೆ ಒಂದು. ಅದೇ ರೀತಿ ಅಲ್ಫಾ ಮತ್ತೆ ಬೀಟಾ ಗುಣಲಬ್ಧ ಏನಾಗತ್ತೆ? ಸಿ ಐದು ಬೈ ಎ ಬೆಲೆ ಒಂದು. ಸೊ ಅಲ್ಫಾ ಪ್ಲಸ್ ಬೀಟಾ ಬೆಲೆ ಪ್ಲಸ್ ನಾಲ್ಕು ಅಂತ ಆಗತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಆಗತ್ತೆ. ಹಾಗೆ ಅಲ್ಫಾ ಬೀಟಾ ಬೆಲೆ ಐದು ಅನ್ನೋದು ಸಿಗತ್ತೆ ನಮ್ಗೆ. ಇನ್ನು ನಮಗೆ ಬೇಕಿರೋದು alpha square plus beta square ಬೆಲೆ. ನಾವ್ ನಾವ್ ನಮ್ಗೆ ಗೊತ್ತಿರುವಂತಹ ಸೂತ್ರಗಳು ಯಾವ್ಯಾವ್ದು? A square plus B square ಬೇಕು ಅಂದ್ರೆ ನಾವು A plus B whole square ಇಂದ ನಾವು ಪಡ್ಕೋಬಹುದು. A square plus B square plus two A B. ಇದು ಆ ಒಂದು ನಿಯಮ ಇದೆ ಅಲ್ವಾ? ಈ ಒಂದು ನಿಯಮದಿಂದ ನಾವು ಎ ಬಿ ಜಾಗದಲ್ಲಿ ಅಲ್ಫಾ ಬೀಟಾಗಳನ್ನ ಹಾಕಿದ್ರೆ ಅಲ್ಫಾ ಪ್ಲಸ್ ಬೀಟಾದ ವರ್ಗ ಸಮ alpha square plus beta square plus ಎರಡು ಆಲ್ಫಾ ಬೀಟಾ. ಸೊ ಇಲ್ಲಿ ಆಲ್ಫಾ ಪ್ಲಸ್ ಬೀಟಾ ಬೆಲೆ ನಾಲ್ಕು ಅಂತ ಗೊತ್ತಿದೆ. ಈ ಬೆಲೆಯನ್ನ ನಾವು ಇಲ್ಲಿ ಆದೇಶಿಸಿದ್ರೆ ಅಲ್ಫಾ ಪ್ಲಸ್ ಬೀಟಾದ ಬದಲಿಗೆ ನಾಲ್ಕನ್ನ ಆದೇಶಿಸಿದ್ರೆ ನಾಲ್ಕರ ವರ್ಗ ಸಮ alpha square plus beta square. ನಮ್ಗೆ ಗೊತ್ತಿಲ್ಲ, ಆದ್ರೆ ಅಲ್ಫಾ ಬೀಟಾ ಬೆಲೆಯೂ ಕೂಡ ನಮ್ಗೆ ಗೊತ್ತಿದೆ ಐದು ಅಂತ. ಸೊ ಅದನ್ನ ನಾವು ಆದೇಶಿಸಿದ್ರೆ ನಾಲ್ಕರ ವರ್ಗ ಹದಿನಾರು ಸಮ alpha square plus beta square plus ಐದೆರಡ್ಲೆ ಹತ್ತು. ಸೊ ಇಲ್ಲಿಂದ ನಾವು ಈ ಹತ್ತನ್ನ ಈ ಕಡೆಗೆ ಶಿಫ್ಟ್ ಮಾಡ್ಕೊಂಡ್ರೆ ಹದಿನಾರು ಮೈನಸ್ ಹತ್ತು ಸಮ alpha square plus beta square ಅಂತ ಆಗತ್ತೆ. So alpha square plus beta square ಬೆಲೆ ಆರು ಅನ್ನೋದು ನಮ್ಗಿಲ್ಲಿ ಗೊತ್ತಾಗತ್ತೆ. ಈ ರೀತಿಯಾಗಿ ನಾವು ಅಲ್ಫಾ ಸ್ಕ್ವೇರ್ ಮತ್ತೆ ಬೀಟಾ ಸ್ಕ್ವೇರ್ ಬೆಲೆಯನ್ನ ಕಂಡುಹಿಡಿಬಹುದು.